ಹಣ ಸಿಗುತ್ತೆ ನಾನು ಈ ದುಡಿಮೆಯನ್ನು ಮಾಡಿದ್ರೆ ನನಗೆ ಲಾಭ ಆಗುತ್ತೆ ನಾನು ಈ ಕೆಲಸವನ್ನ ಮಾಡುವುದರಿಂದ ಸಾಕಷ್ಟು ಸಂಪತ್ತನ್ನ ಗಳಿಸಬಹುದು ಅನ್ನುವಂತಹ ಒಂದು ಉದ್ದೇಶವನ್ನ ಇಟ್ಕೊಂಡು ಏನು ಕೆಲಸ ಮಾಡುತ್ತೇವೆ ಅದು ವೃತ್ತಿ ಅಂತ ಅದು ವೃತ್ತಿ ಇದನ್ನ ಎಲ್ಲರೂ ಮಾಡ್ತಾರೆ ಜೀವನ ನೆಡುವುದಿಲ್ಲ ವೃತ್ತಿಯನ್ನ ಪ್ರತಿಯೊಬ್ರು ಮಾಡ್ತಾರೆ ಸಾಧ್ಯ ಇಲ್ಲ ಕಾಯಕ ಅಂದ್ರೆ ಏನು ಕಾಯಕ ಅಂತಂದ್ರೆ ಯಾವುದೇ ಫಲಾಪೇಕ್ಷೆಗಳಿಲ್ಲದೆ ದುರಾಶೆ ಇಲ್ಲದೆ ನಾನು ಹುಡಿರ್ತಕ್ಕಂಥದ್ದನ್ನ ತಂದು ನಾನು ಒಬ್ಬಿಸುವುದಕ್ಕಿಂತ ಮೊದಲು ಮತ್ತೊಬ್ಬರಿಗೆ ಕೊಡಬೇಕು ಅನ್ನುವಂತ ಭಾವನೆಯಿಂದ ಸತ್ಯ ಶುದ್ಧವಾಗಿರುವಂತಹ ಕೆಲಸವನ್ನ ಮಾಡಿ ನ್ಯಾಯವೋಚಿತವಾಗಿ ಏನೋ ಅನ್ಯಾಯದಿಂದಲ್ಲ ನ್ಯಾಯಯುತವಾಗಿ ಸಂಪಾದನೆಯನ್ನು ಮಾಡಿ ಶರೀರವನ್ನು ಖಂಡಿಸಿ ಯಾವುದೇ ಬೇರೆಯವರ ಮನಸ್ಸುಗಳಿಗೆ ನೋವು ಮಾಡದೆ ಸಂಪಾದನೆಯನ್ನ ಮಾಡಿಕೊಂಡು ತಂದು ಮೊದಲು ಅಡಿಗೆಯನ್ನ ಮಾಡಿ ಮೊದಲ ದಾಸೋಹವನ್ನ ಬಂದಿರತಕ್ಕ ಜನರಿಗೆ ಉಣ್ಣಿಸ್ಬೇಕು ಅನ್ನುವಂತ ಭಾವನೆಯಿಂದ ತರ್ತಿದ್ರು ಅದು ಕಾಯಕ ಆಗ್ತಿದೆ ಅಲ್ಲಿ ಸ್ವಾರ್ಥ ಇಲ್ಲ ವೃದ್ಧಿಯಲ್ಲಿ ಸ್ವಾರ್ಥ ಇದೆ ಯಾಕೆ ವೃದ್ಧಿ ತಂದು ಪದಾಟವನ್ನು ಎಷ್ಟೊಮ್ಮ ಇವತ್ತು ಹೇಳ್ತಿ ಮೂರು ಮಂದಿ ಹೇಳುವುದೇನೆ ಕಾಯಕ ಹಂಗಲ್ಲ ಏನು ತಂದಿರ್ತಾರ ಅದನ್ನ ವಿನಿಯೋಗವನ್ನ ಮಾಡಬೇಕು ಅನ್ನುವಂತ ಭಾವನೆ ಇರ್ತದೆ ವೃತ್ತಿಯಲ್ಲಿ ತಂದಿದ್ದನ್ನ ಗಳಿಸಿ ಅನ್ನೋ ಭಾವನೆ ಇರ್ತದ ಕಾಯಕದಿಂದ ಬಂದಿದ್ದನ್ನ ವಿನಿಯೋಗ ಮಾಡಬೇಕು ಅನ್ನುವಂತ ಭಾವನೆ ಇರುತ್ತದೆ ಕಾಯಕಕ್ಕೂ ಮತ್ತು ವೃತ್ತಿಗೂ ಅಷ್ಟು ವ್ಯತ್ಯಾಸ ಇದೆ ಮತ್ತು ಅನ್ನ ಸಂತರ್ಪಣೆ ಮತ್ತು ದಾಸೋಹ ಬಹಳಷ್ಟು ಜನ ನೀವು ನೋಡಿರಬೇಕು ಶ್ರೀಶೈ ಹೋಗಾಟ ಅಥವಾ ಅಮರನಾಥದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಹೋಗೋ ಅನ್ನ ಸಂತರ್ಪಣೆ ಅಂತ ಬೋರ್ಡಾಗಿರ್ತಾರೆ ಅಷ್ಟೇ ಬೋರ್ಡ್ ಒಂದಿರ್ ಮ್ಯಾಗನ್ ಬೋರ್ಡ್ ಒಂದ್ ಹೋಗ್ಬೇಕು ಇಂಥ ಟ್ರಸ್ಟಿನವರ ದಿನ ಅನ್ನ ಸಂತರ್ಪಣೆ ಇಂಥ ಸಾಹುಕಾರಿನ ಅನ್ನ ಸಂತರ್ಪಣೆ ಅಲ್ಲಿ